ನಾನು ವೋಟ್ ಮಾಡಿದ್ದೀನಿ, ನೀವು ಎಲ್ಲರೂ ವೋಟ್ ಮಾಡಿ. ಪ್ರತಿ ಒಂದು ವೋಟ್ ಕೌಂಟ್ ಆಗುತ್ತೆ. Okay.
Thank you ma'am, thank you.
ಇದು ಮತದಾನ ಅಲ್ಲ, ಮತ ಹಕ್ಕು. ಇದನ್ನ ದಾನ ಮಾಡಬೇಡಿ ಮತನ, ಇದನ್ನ ಹಕ್ಕನ್ನ ಚಲಾಯಿಸ್ಬೇಕು ನೀವು. ನಿಮ್ಗೆ ಯಾರಿಗೆ ಬೇಕು ಅವ್ರಿಗೆ ನಿಮ್ ಇಷ್ಟಪಟ್ಟಂಗೆ ಹಾಕಿ. ಅದು ದಯವಿಟ್ಟು ಹೊರಗಡೆ ಬಂದು ವೋಟ್ ಮಾಡಿ. ನಾನು ಮಾಡಿದ್ದೀನಿ, ನನ್ನ ಮಕ್ಕಳು ಮಾಡಿದ್ದಾರೆ, ನನ್ನ ಹೆಂಡತಿ ಮಾಡಿದ್ದಾರೆ, ಅಪ್ಪು ಹೆಂಡತಿ ಬಂದ್ ಮಾಡಿದ್ದಾರೆ. ಸೊ ನೀವು ಎಲ್ಲರೂ ಬಂದ್ ಮಾಡಿ, ಯಾರು ತಪ್ಪಿಸ್ಕೋಬೇಡಿ ಪ್ಲೀಸ್.
ಸರ್ ಬೆಂಗಳೂರಲ್ಲಿ ಸರ್ ಬೆಂಗಳೂರಲ್ಲಿ ಪ್ರತಿ ಮತದಾನಕ್ಕೂ ಆ, ಪ್ರಮಾಣ ಕಮ್ಮಿ ಆಗುತ್ತೆ, ಸುಮಾರು ಮೂವತ್ತೈದು ನಲವತ್ತು ಪರ್ಸೆಂಟ್ ಅಷ್ಟೇ ಆಗೋದು ವೋಟಿಂಗ್. ಈ ಬಗ್ಗೆ
ಅಪ್ಪಾಜಿ, ಇದು ಎಲ್ಲರೂ ಸೇರಿ ಮು- ಹೇಗೆ ಎಲ್ಲರನ್ನೂ ಹೊರಗಡೆ ಕರೆಸ್ಬೇಕು ಅಂತ ಒಂದು ಉಪಾಯ ಮಾಡಬೇಕು. ಇದನ್ನು ಸರ್ಕಾರನೇ ಮಾಡಬೇಕು. ಹೇಗೆ ಇವ್ರನ್ನೆಲ್ಲ ಹೊರಗಡೆ ಕರ್ಕೊಬಂದು ಎಷ್ಟು ಈಸಿಯಾಗಿ ವೋಟ್ ಮಾಡಿಸ್ಬೇಕಾಗತ್ತೆ, ಇದನ್ನ ಎಲ್ಲರೂ ನಾವು ಪ್ರಯತ್ನ ಪಟ್ಟು ಮಾಡಿಸ್ಬೇಕು.
ಸರ್, ಪ್ರಮುಖವಾಗಿ ಯೂತ್ಸ್ ವೋಟ್ ಮಾಡಲ್ಲ ಸರ್ ಪ್ರಮುಖವಾಗಿ.
ಬಟ್ I request ಎಲ್ಲರೂ ಬಂದು ಮಾಡಬೇಕು. ಅದಕ್ಕೆ ನನ್ನ ಮಕ್ಕಳನ್ನ ಕರ್ಕೊಂಬಂದಿದ್ದೀನಿ ನಾನು. ಈ ಇದೇ ಸ್ಕೂಲಲ್ಲಿ ಓದ್ತಾ ಇದ್ರು, ಇವತ್ತು ಇಲ್ಲೇ ವೋಟ್ ಹಾಕಕ್ಕೆ ಬಂದಿದ್ದೀನಿ. ಪ್ರತಿಯೊಬ್ಬರು ಬಂದು ವೋಟ್ ಹಾಕಿ, ತಪ್ಪಿಸ್ಕೋಬೇಡಿ.
ಪ್ರತಿ ಬಾರಿ ಫ್ಯಾಮಿಲಿ ಜೊತೆಗೆ ಬರ್ತೀರಿ, ಇಡೀ ಕುಟುಂಬ ಒಟ್ಟಿಗೆ ಬರ್ತೀರಿ, ಅದೊಂದು ಮೆಸೇಜ್ ಕೂಡ.
ಹೌದು, ಒಂದು ಕಾಲದಿಂದ ನಾವು ಅಪ್ಪಾಜಿ, ಅಮ್ಮ, ಶಿವಣ್ಣ, ಅಪ್ಪು, ನಾನು ಎಲ್ಲ ಒಟ್ಟಿಗೆ ಬರ್ತಿದ್ವಿ. ಹಾಗೆ ಕ್ರಮೇಣ ಒಬ್ಬೊಬ್ಬರ ಕಮ್ಮಿ ಆಗ್ತಾ ಹೋದ್ರು. ಕೊನೆ ಒಂದೆರಡು ವರ್ಷದಿಂದ ಅಪ್ಪು ಬಂದಿದ್ದು, ಮೂರು ವರ್ಷದಿಂದ ಅಪ್ಪು, ಅಶ್ವಿನಿ, ನಾನು, ಮಂಗಳನ. ಆಮೇಲೆ ಅಪ್ಪು ಇಲ್ಲದೆ ಇವಾಗ ನಾನು, ಅಶ್ವಿನಿ, ಮಂಗಳ ಬರ್ತಾ ಇದ್ವಿ. ನನ್ನ ಮಕ್ಕಳು ಬರ್ತಾರೆ, ಎಲ್ಲ ದೊಡ್ಡವರಾಗಿದ್ದಾರೆ.
ಹೌದು, ಪ್ರತಿಯೊಬ್ರು ವೋಟ್ ಮಾಡ್ಲೇಬೇಕು. ಈಗ ಪ್ರಶ್ನೆ ಮಾಡ್ಬೇಕಾಗಿರೋ ಹಕ್ಕು ನಮ್ದಾಗಿರ್ಬೇಕಂದ್ರೆ ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಲೇಬೇಕು, ವೋಟ್ ಮಾಡ್ಲೇಬೇಕು. ನಮ್ಗೆ ಇಷ್ಟ ಆಗೋ ಅಧಿಕಾರಿಗಳನ್ನ ನಾವು ಚುನಾಯಿಸ್ಬೇಕಂದ್ರೆ ನಮ್ಮ ಹಕ್ಕನ್ನ ನಾವು ಚಲಾಯಿಸ್ಬೇಕು.
ಕ್ಯಾಮ್ರಾ ನೋಡಿ ಸರ್.
ನಾನಂತೂ ಪ್ರತಿ ಬಾರಿ ಬಂದೇ ಬಂದಿದ್ದೀನಿ.
ಇದು ನೀವು ಎಷ್ಟನೇ ಬಾರಿ ವೋಟಿಂಗ್?
ಸರ್, ಯುವಕರಿಗೆ ಏನ್ ಮೆಸೇಜ್ ಕೊಡ್ತೀರಾ? ಯಾಕಂದ್ರೆ ಹಿರಿಯರು ಜಾಸ್ತಿ ಬಂದು ಕ್ಯೂನಲ್ಲಿ ನಿಲ್ಲೋದು ಅಲ್ಲೆಲ್ಲ ಬೇರೆ ಕಡೆ ನೋಡ್ತಾ ಇದ್ದೀವಿ. ಯುವಕರಿಗೆ ಒಂದು ಮೆಸೇಜ್.
ಮೋಸ್ಟ್ಲಿ ಬೆಳಿಗ್ಗೆ ಎಲ್ಲ ಸ್ವಲ್ಪ ಲೇಟ್ ಆಗಿ ಬರ್ತಾರೆ ಎಲ್ಲರೂ. ನಮ್ಗೆ ಏನಂದ್ರೆ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಬಂದ್ವಿ, ಬಟ್ ಎಲ್ಲರೂ ವೋಟ್ ಮಾಡ್ತಾರೆ. ನಾನ್ ತಿಳ್ಪಟ್ಟಂಗೆ ನನ್ನ ಫ್ರೆಂಡ್ಸು, ಅವ್ರ ಸರ್ಕಲ್ ಎಲ್ಲರೂ ವೋಟ್ ಮಾಡ್ತಿದ್ದಾರೆ. ನನ್ನ ಪ್ರಕಾರ ಪ್ರತಿ ವರ್ಷ ಯುವಕರ ಸಂಖ್ಯೆನ ಈಗ ಜಾಸ್ತಿ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ.
ಬೆಂಗಳೂರಲ್ಲಿ ಸೆಲೆಬ್ರಿಟಿ ವೋಟಿಂಗ್ ಜಾಸ್ತಿ ಆಗಿದೆ ಈ ಸಲ.
ಹೌದಾ? ನನ್ಗೆ ಆ ನಂಬರ್
ಬೇರೆ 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 ಕಡೆ ಜಾಸ್ತಿ ಮಾಡ್ತಿದ್ದಾರೆ.
ಓಕೆ, ಅಂದ್ರೆ ಸೆಲೆಬ್ರಿಟೀಸ್ ಕಮ್ಮಿ ಆಗಿದೆ ಅಂತಿದ್ದೀರಾ? ಅಲ್ಲ, ನನ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು
ಜಾಸ್ತಿ ಮುಂದೆ ಬಂದು ವೋಟ್ ಹಾಕ್ತಿದ್ದಾರೆ ಅಂತ.
ಓಕೆಲಾ ವಿನಯ್ ಸರ್,
ಅದೇ ವೋಟಿಂಗ್ ಬಂದು ನಮ್ಮ ಡೆಮೋಕ್ರಸಿಯ ಫೌಂಡೇಶನ್. ಆ ಹಕ್ಕನ್ನ ನಾವು ಚಲಾಯಿಸ್ಬೇಕು, ಆಮೇಲೆ ಕಾಪಾಡಬೇಕು. ತುಂಬಾ ಇಂಪಾರ್ಟೆಂಟ್. ಲಾಸ್ಟ್ ಟೈಮ್ ಮೋಸ್ಟ್ಲಿ ಎಷ್ಟು ಸೆವೆಂಟಿ ಪರ್ಸೆಂಟ್ ಆಗಿತ್ತು ಅನ್ಸುತ್ತೆ. ಈ ಸಲ ಹಂಡ್ರೆಡ್ ಪರ್ಸೆಂಟ್ ಆಗಲಿ ಅಂತ ಇಷ್ಟಪಡ್ತೀನಿ. ಸೊ ಎಲ್ಲರೂ ಬಂದು ವೋಟ್ ಮಾಡಿ. ನಾವೀಗ ವೋಟ್ ಮಾಡಿದ್ದೀವಿ, ನೀವು ಕೆಲಸ ನೀವು ಮಾಡಿ ಅಂತ ಹೇಳಿ.